ಹಿಂದೂಗಳಿಗೆ ಕೆಟ್ಟದ್ದಕ್ಕೆ ಒಗ್ಗಟ್ಟಾಗುವಂಥ ಆಪ್ಷನ್ನೇ ಇಲ್ಲ. ಸೊ ಬೈ ಡಿಫಾಲ್ಟ್ ನಮಗಿರೋದೊಂದೇ ಆಪ್ಷನ್ನು, ನಾವು ಯಾವತ್ತಿದ್ರೂ ಒಳ್ಳೆಯದಕ್ಕೆ, ಧರ್ಮಕ್ಕೆ ನಾವು ಒಗ್ಗಟ್ಟಾಗಬೇಕು ಅನ್ನೋದು ಒಂದಿದು. ಎಲ್ಲರಿಗೂ ಗೊತ್ತಿರೋದೆ, ಧರ್ಮಕ್ಕೆ ಮತ್ತು ಒಳ್ಳೆಯದಕ್ಕೆ ನಿಂತ್ಕೋಬೇಕಾದ್ರೆ ತುಂಬ ಶಕ್ತಿ ಬೇಕು ಅಂತ, ಕೆಟ್ಟದ್ದು ಮಾಡೋದು ಸುಲಭ. ಹಾಗಾಗಿ ಹಿಂದೂ ಧರ್ಮ ಸಾವಿರಾರು ವರ್ಷಗಳಿಂದ ಇಲ್ಲಿವರೆಗೂ ಬಂದಿದೆ ಅಂದರೆ ಅದು ಒಗ್ಗಟ್ಟಿಲ್ಲದೆ ಇಲ್ಲಿವರೆಗೂ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರತಿ ಸಲ ಆಕ್ರಮಣ ಆದಾಗ ಹಳೆಯ ಇತಿಹಾಸದಲ್ಲಿ ನಮ್ಮ ಮೇಲೆ ಯಾರು ದಾಳಿ ಮಾಡಬೇಕು ಅಂತ ಬಂದಿದ್ರು ಮುನ್ನೂರು ಮುನ್ನೂರು ವರ್ಷಗಳ ಕಾಲ ಈ ಕಡೆ ತಲೆ ಹಾಕಿ ಇನ್ನೂ ನಿದ್ದೆ ಮಾಡದೇ ಇರುವಂಥ ಪರಿಸ್ಥಿತಿ. ರಾಮ ಮಂದಿರ ತಗೊಳ್ಳೋಣ. ರಾಮ ಮಂದಿರಕ್ಕೆ ಐನೂರು ವರ್ಷಗಳಿಂದ ಸಿಖ್ಖರು ಪಂಜಾಬಿಂದ ಹೋಗಿ ರಾಮ ಮಂದಿರಕ್ಕೆ ತಮ್ಮ ಪ್ರಾಣವನ್ನು ಕೊಟ್ಟಿರೋದನ್ನು ನೋಡಿದ್ದೀವಿ ನಾವು. ಅಹಲ್ಯಾಬಾಯಿ ಹೋಲ್ಕರ್ ಕಾಶಿ ವಿಶ್ವನಾಥನಿಗೆ ಮಹಾರಾಷ್ಟ್ರದಿಂದ ಹೋಗಿ ತಮ್ಮ ಪ್ರಾಣ ಮತ್ತು ತಮ್ಮ ಆಸ್ತಿಯನ್ನು ಕೊಟ್ಟು ಹಿಂದುತ್ವವನ್ನು ಉಳಿಸ್ಲಿಕ್ಕೆ ನೋಡಿದ್ದಾರೆ. ಎರಡನೇ ವಿಚಾರ ಅಂತ ಬಂದಾಗ, ಹಿಂದೂಸ್ ಅಂದರೆ ನಾನು ಬೆಳಗ್ಗೆ ಎದ್ದು ನನ್ನ ಶ್ರದ್ಧಾ ಕೇಂದ್ರ, ನಾನು ಮಂಜುನಾಥನ ನಾನು ಯಾವತ್ತಿನ ಆರಾಧನೆ ಮಾಡ್ತೀನಿ, ಇನ್ನೊಬ್ಬರು ರಾಮನ ಆರಾಧನೆ ಮಾಡ್ತಾರೆ, ಇನ್ನೊಬ್ಬರು ದತ್ತಾತ್ರೇಯನ ಆರಾಧನೆ ಮಾಡ್ತಾರೆ. ಕೆಲವರು ವೇಷ ಪದ್ಧತಿಗಳೇ ಬೇರೆ ಥರ ಇರುತ್ತೆ, ಅವ್ರು ಹಾಕ್ಕೊಳ್ಳುವಂಥ ಚಿಹ್ನೆಗಳೇ ಬೇರೆ ಥರ ಇರುತ್ತೆ. ಇವತ್ತೆಲ್ಲರೂ ಇಲ್ಲಿ ಸೇರಿದ್ದೀವಿ ಅಂದರೆ ಹಿಂದೂ ಸನಾತನ ಧರ್ಮದ ಒಗ್ಗಟ್ಟಿನ ಒಂದು ಸಮಯ ಅಂತ.